ಶುಕ್ರವಾರದ ಬ್ಲಾಗ್ ಇದು. ಶುಕ್ರವಾರ ಬೆಳಗ್ಗೆನೇ ಬೇಗ ಎದ್ದು ಮನೇಲೆಲ್ಲ ಪೂಜೆ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿದ್ದೀನಿ. ಬೆಳಗ್ಗೆನೇ ನಮ್ಮ ಮನೆ ಹತ್ರ ನಿಯರ್ ಬೈ ಇದು ಆಂಜನೇಯನ ದೇವಸ್ಥಾನ ಇದೆ. ಆಂಜನೇಯನ ದೇವಸ್ಥಾನಕ್ಕೆ ಕೂಡ ಹೋಗಿದ್ದೆ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮತ್ತು ರಿಟರ್ನ್ ಮಕ್ಕಳನ್ನ ಸ್ಕೂಲಿಗೆ ಬಿಡಬೇಕಾಗಿತ್ತು. ಆಲ್ರೆಡಿ 9:15 ಆಗಿತ್ತು. ಇವಾಗ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
And welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಪೂಜೆ ಎಲ್ಲ ಮಾಡಿದ್ದೆ, ಅದೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ಮಾಡ್ಕೊಳಕ್ಕೆ ಆಗಿಲ್ಲ. ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ರೇಷನ್ ಎಲ್ಲ ಕೊಡ್ತಾಯಿದ್ರು, ರೇಷನ್ ಎಲ್ಲ ತೊಗೊಬರೋಕೆ ಹೋದೆ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಇವಾಗ ಮಕ್ಕಳು ಬಂದಿದ್ದಾರೆ ಸ್ಕೂಲಿಂದ. ಚಿಕ್ಕವನು ಬಂದ. ಚಿಕ್ಕವನು ಬಂದಮೇಲೆ ಅವನಿಗೆ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಆಂಟಿ ಪಾಯಸ ಕೂಡ ಕೊಟ್ಟು ಕಳಿಸಿದ್ರು. ಅದನ್ನು ತಿನ್ನಿಸ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಇವಾಗ ಸಂಜೆ ಆಗಿದೆ. ಇವಾಗ ನಾನು ಸಂಜೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾನು ದೋಸೆ ಮತ್ತು ಸಾಗು ಮಾಡಿದ್ದೆ. ದೋಸೆ ಸಾಗು ಟಿಫನ್ ತಿನ್ಕೊಂಡೋದ್ರು. ಇವಾಗ ಆಂಟಿ ಪಾಯಸ ಮಾಡಿದ್ರು ಅಂತ ಪಾಯಸ ಕೊಟ್ಟು ಕಳಿಸಿದೆ ನೋಡಿ. ದೊಡ್ಡವನು ಸ್ಕೂಲಿಂದ ಬಂದು ಇವಾಗ ಯೂನಿಫಾರ್ಮ್ ಚೇಂಜ್ ಮಾಡ್ತಾ ಇದ್ದಾನೆ. ಚಿಕ್ಕವನಿಗೆ ಟೀ ಟೈಮ್ ಆಗಿದೆಯಲ್ಲ, ಇವಾಗ ಹಾಲು ಕಾಯಿಸ್ಕೊಟ್ಟಿದ್ದೀನಿ. ಹಾಲು ಮತ್ತು ಕಾಫಿ ಮಾಡಿಕೊಟ್ಟಿದ್ದೀನಿ. ಸ್ವಲ್ಪ ಬ್ರೆಡ್ಡು ಮತ್ತು ರಸ್ಕ್ ತಿನ್ಕೊಂಡು ಇವಾಗ ಟ್ಯೂಷನ್ಗೆ ಹೊರಡ್ತಾನೆ ಅವನು. ಏನು ಚಿನ್ನಿ ಅದು?
ಉಂಗುರ.
ಉಂಗುರ. ಏನು ಚಿನ್ನಿ ಇವತ್ತು?
ನಮ್ಮಮ್ಮನ ಬರ್ಡೇ ಸ್ಪೆಷಲ್ ಇವತ್ತು.
ಎಂಥ ಸ್ಪೆಷಲು ಚಿನ್ನಿ?
ಎಂತ ಸ್ಪೆಷಲ್? ಹ್ಯಾಪಿ ಬರ್ಡೇ ಅಮ್ಮ.
ಏನು ಬಂಗಾರಿ?
Happy birthday. Happy birthday.
Thank you so much.
Thank you so much.
Welcome mummy ಅನ್ಬೇಕು.
Welcome.
Thank you mummy.
Thank you mummy.
ನಿಂಗೆ ನಿಂಗೆ ನೀನೊಂದು ಪುಟಾಣಿ. Love you Chini, love you both of you. ಬನ್ನಿ ಹಾಗಿದ್ರೆ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ ತೋರಿಸ್ತೀನಿ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿದ್ದೆ, ಆ ವಿಡಿಯೋನು ಇದ್ರ ಜೊತೆನೇ ಕಂಟಿನ್ಯೂ ಮಾಡ್ತೀನಿ ನಾನು. ಬನ್ನಿ ಹಾಗಿದ್ರೆ ಸಂಜೆ ತನಕ, ನೈಟ್ ತನಕ ಏನೇನೆಲ್ಲ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ಕಾಫಿ ಕೊಟ್ಬಿಟ್ಟು ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನೋಡಿ, ಇವಾಗ ಕಾಫಿ ಮಾಡೋಣ ಅಂತ ಅಂದ್ಬಿಟ್ಟು ಹಾಲನ್ನ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ. ಹಾಲು ಕೂಡ ಕಾಯ್ದಿದ್ದೆ. ಹಾಲನ್ನ ತಕ್ಕೊಂಬಿಟ್ಟು ಮತ್ತು ನಾನು ಇವಾಗ ಸಕ್ಕರೆ ಹಾಕ್ಕೊತೀನಿ. ಸಕ್ಕರೆ ಹಾಕ್ಕೊಂಡು ಕಾಫಿ ಕೂಡ ಮಾಡಿಕೊಂಡೆ. ಈ ಚಳಿ ಚಳಿ ಟೈಮಲ್ಲಿ ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ದೆ, ಅದ್ರ ಮಜನೇ ಬೇರೆ. ಎಷ್ಟು ಜನ ಕಾಫಿ ಲವರ್ಸ್ ಇದ್ದೀರಾ ಇಲ್ಲ ಟೀ ಲವರ್ಸ್ ಇದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗಂತೂ ಕಾಫಿ ಅಂದರೆ ಎಷ್ಟು ಗಂಟೆಗೆ ಎಬ್ಬಿಸ್ಬಿಟ್ಟು ಕೊಟ್ಟರು ಕುಡಿತೀನಿ. ನಾನು ಊಟ ಮಾಡೋದಕ್ಕಿಂತ ಒಂದು 4ರಿಂದ 5 ಸತಿ ಒಂದಿನಕ್ಕಂತೂ ಕಾಫಿ ಕಂಪಲ್ಸರಿ ಕುಡ್ದೇ ಕುಡಿತೀನಿ. ಈ ನಡುವೆ ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ ಕಾಫಿ ಟೀ ಎಲ್ಲ ಕುಡಿಯೋದು. ಈ ನಾನೊಂದು ಸತಿ ಮಾಡ್ಕೊಂಡು ಕುಡ್ತೀನಿ ಅಂತೀನಿ. ಮನೇಲಿ ಯಾರಾದರೂ ನೆಂಟರು ಬಂದಾಗ ಅವಾಗೂ ಕೂಡ ಕಾಫಿ ಮಾಡಿ ಅವ್ರಿಗೆ ಕೊಡ್ತೀನಲ್ಲ, ಅವ್ರ ಜೊತೆ ನಾನು ಕುಡಿತೀನಿ. ತುಂಬಾ ಕಾಫಿ ಲವರ್ ನಾನು. ನಿಮ್ಗೆ ಯಾರಿಗಾದ್ರೂ ಕಾಫಿ ಲವರ್ ಇದ್ದರೆ ಇಲ್ಲ ಟೀ ಲವರ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ, ನನ್ನ ಮಕ್ಕಳಿಗೂ ಕೂಡ ಕಾಫಿನ ಮತ್ತು ಆ ಮಕ್ಳಿಗೆ ಹಾಲನ್ನ ಕೊಡ್ತೀನಿ ನಾನು, ಕಾಫಿನ ಕೊಡೋದಿಲ್ಲ.
ಇಷ್ಟೇನಾ ನಿಂಗೆ
ಸರಿ, ಹಾಲು ಕಾಯಿಸ್ಬಿಟ್ಟು ಅವ್ರಿಗೂ ಕೂಡ ಕೊಟ್ಟೆ. ಅವ್ರು ಕೂಡ ಸ್ವಲ್ಪ ಆರ್ಕೊಂಡ್ಮೇಲೆ ಕುಡಿತೀವಿ ಅಂದರು. ಕಾಫಿ ಎಲ್ಲ ಕುಡ್ಕೊಂಡು ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ನೋಡಿ, ಮಧ್ಯಾಹ್ನ ಗೀ ರೈಸ್ ಮಾಡ್ತಾಯಿದ್ದೀನಿ ನಾನು. ಗೀ ರೈಸ್ ಮಾಡಿ ಕುರ್ಮ ಮಾಡೋಣ ಅಂತ ಅಂದ್ಬಿಟ್ಟು ಗೀ ರೈಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಒಂದು ಕುಕ್ಕರ್ನ ತೊಗೊಂಡಿನಿ. ಕುಕ್ಕರ್ಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಆ ಗೀ ರೈಸ್ ಮತ್ತು ಕುರ್ಮ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆಲ್ ಟೈಮ್ ಫೇವ್ರೇಟ್ ಅನ್ಬೋದು. ಗೀ ರೈಸ್ಗೆ ಕುರ್ಮ ಕೂಡ ಮಾಡ್ಬೋದು, ಇಲ್ಲ ಚಿಕನ್ ಫ್ರೈ ಆ ರೀತಿ ಬೇಕಾದರೂ ಮಾಡ್ಕೊಬೋದು. ಎರಡೂ ಕೂಡ ಒಂದೊಳ್ಳೆ ಬೆಸ್ಟ್ ಕಾಂಬಿನೇಷನು, ಎರಡೂ ಕೂಡ ಚೆನ್ನಾಗಿರುತ್ತೆ. ನಾನಿವತ್ತು ಕುರ್ಮ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನೋಡ್ಕೊಂಬೋಣ. ಕುಕ್ಕರ್ ಕೂಡ ಎಣ್ಣೆ ಹಾಕಿದ್ನಲ್ಲ, ಎಣ್ಣೆ ಕೂಡ ಕಾಯ್ದಿದೆ ನೋಡಿ. ಇವಾಗ ಎಣ್ಣೆ ಕೂಡ ಕಾಯ್ದಿದ್ದೀರಾ. ಇವಾಗ ಇದಕ್ಕೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ ನಾನು. ಈರುಳ್ಳಿ ಹಾಕ್ಬಿಟ್ಟು ಈರುಳ್ಳಿನ ಸ್ವಲ್ಪ ಬಾಡಿಸ್ಕೊಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾನು ಬಾಡಿಸ್ಕೊತಾ ಇದ್ದೀನಿ ಈರುಳ್ಳಿ ಎಲ್ಲ ಹಾಕ್ಕೊಂಡು. ಇವಾಗ ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿಕ್ಕಿದ್ದೆ, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋತಾ ಇದ್ದೀನಿ ನಾನು ಇವಾಗ. ನೋಡಿ, ಇವಾಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿದ್ನಲ್ಲ, ಎರಡನ್ನೂ ಹಾಕ್ಬಿಟ್ಟು ಇವಾಗ ಹುರ್ಕೋತಾ ಇದ್ದೀನಿ ಈ ರೀತಿಯಾಗಿ. ಇದು ಸ್ವಲ್ಪ ಎಣ್ಣೆ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗಿದ ತಕ್ಷಣ ಗೊತ್ತಾಗುತ್ತೆ ನಮಗೆ ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತ. ಆವಾಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಹೋಗೋಣ. ನಾನಿವಾಗ ಗೋಡಂಬಿ ಒಂದು 10ರಿಂದ 12 ಗೋಡಂಬಿನ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಒಂದು 10 ಗೋಡಂಬಿ ಹಾಕೋತಾ ಇದ್ದೀನಿ. ಒಂದು 10 ಗೋಡಂಬಿ ಹಾಕಿ ಇವಾಗ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಹುರ್ಕೊಂಡು ಇವಾಗ ಹಸಿ ಬಟಾಣಿ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಒಣ ಬಟಾಣಿ ಕೂಡ ನೈಟೇ ನೆನೆಸ್ಬಿಟ್ಟು ಹಾಕ್ಬೋದು. ನಾನು ಬಟಾಣಿ ಕೂಡ ಒಂದು ಅರ್ಧ ಬಟ್ಲು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೋತಾ ಇದ್ದೀನಿ ಈ ರೀತಿಯಾಗಿ. ಫಸ್ಟೇ ಬಟಾಣಿ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ ಅಂದ್ಬಿಟ್ಟು ನಾನು ಫಸ್ಟೇ ಎಣ್ಣೆಲೆ ಕೂಡ ಬಟಾಣಿ ಹುರ್ಕೋತೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಹಸಿದನ್ನ ಚೆಚ್ಬಿಟ್ಟು ಹಾಕಿದ್ರೆ ಚೆಚ್ಬಿಟ್ಟು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ರುಬ್ಬಿರೋದನ್ನ ಹಾಕೋತಾ ಇದ್ದೀನಿ.
ಗ್ರೇವಿ ಮಾಡ್ತೀನಿ.
ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಇವಾಗ ಮತ್ತೆ ಫ್ರೈ ಮಾಡ್ಕೋದು ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಕ್ಳಿಗಂತೂ ಇಷ್ಟ ಈ ರೀತಿಯಾಗಿ ಗೀ ರೈಸು ಮತ್ತು ಕುರ್ಮಾ ಮಾಡಿಕೊಟ್ರೆ ಅವ್ರಿಗೆ ಕೂಡ ಇಷ್ಟಪಟ್ಟು ತಿಂತಾರೆ, ಅವ್ರಿಗೆ ಕೂಡ ಇಷ್ಟ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ ನಾನು. ಏಲಕ್ಕಿ ಕಾಯಿ ಹಾಕ್ತಾಯಿದ್ದೀನಿ ಒಂದೆರಡು, ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ. ಪಲಾವ್ ಐಟಮ್ಸು ಜೀರಿಗೆ ಹಾಕ್ಬೋದು, ಪಲಾವ್ ಐಟಮ್ಸ್ ಏನೇನಿರುತ್ತೆ ಎಲ್ಲ ಕೂಡ ಹಾಕ್ಬೋದು. ನಾನು ಏನೇನು ಬೇಕು ಎಲ್ಲ ಪಲಾವ್ ಐಟಮ್ಸ್ ಎಲ್ಲ ಹಾಕ್ಕೊಂಡೆ ನಾನು. ಪಲಾವ್ ಐಟಮ್ಸ್ ಎಲ್ಲ ಹಾಕೊಬಿಟ್ಟು ಇವಾಗ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಗೀ ರೈಸ್ ಅಂತೂ ತುಂಬ ಬೇಗ ಆಗುತ್ತೆ. ಆ ಗೀ ರೈಸ್ಗೆ ಮೇಯ್ನ್ ಗೀನೇ ಇರಬೇಕು, ತುಪ್ಪನೇ ಹಾಕಬೇಕು. ನಾನೇನು ತುಪ್ಪ ಹಾಕಿಲ್ಲ, ಆ ಎಣ್ಣೆ ಹಾಕಿದ್ದೀನಿ. ನೀವು ಮನೇಲಿ ತುಪ್ಪ ಇದೆ, ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು. ಎಣ್ಣೆ ನಾನು 1 ಟೇಬಲ್ ಸ್ಪೂನಷ್ಟು ಎಣ್ಣೆ, 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ. ನೀವು ತುಪ್ಪ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಬರೀ ಎಣ್ಣೆಲೇ ಕೂಡ ಮಾಡ್ಬೋದು. ಇವಾಗ ನಾನು ಮತ್ತೆ ಎಲ್ಲ ಇವಾಗೆಲ್ಲ ಫ್ರೈ ಆಗಿದೆಲ್ಲ ಆಗಿದೆಯಲ್ಲ, ಇವಾಗ ನೀರು ಹಾಕ್ಕೊಂಬಿಡೋಣ. ನೀರು ಕೂಡ ನಾನು ಆಲ್ರೆಡಿ ಬಿಸಿನೀರನ್ನ ಕೂಡ ಕಾಯೋಕಿಟ್ಟಿದ್ದೆ. ಬಿಸಿನೀರನ್ನ ಕಾಯಿಸಿ ಹಾಕೋದ್ರಿಂದ ಸ್ವಲ್ಪ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಬಿಸಿನೀರನ್ನ ನಾನು ಆಲ್ರೆಡಿ ಕಾಯಿಸ್ಬಿಟ್ಟು ರೆಡಿ ಮಾಡಿಟ್ಟಿದ್ದೆ.
ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕೋದ್ರಿಂದ ನಾನು 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ.
ಇವಾಗ ಬಿಸಿನೀರು ಕೂಡ ಕಾಯ್ದಿದೆ. ಇವಾಗ ಬಿಸಿನೀರು ಕೂಡ
ಅದರಿಂದ 2 ಲೋಟ ನೀರು ಹಾಕ್ತಾಯಿದ್ದೀನಿ. ಮತ್ತು ಇನ್ನು 2 ಲೋಟ ಕಾಯಲ್ಲಿ ಹಾಕ್ತಾಯಿದ್ದೀನಿ. ನಾನು ಹಸಿ ಒಂದು ಕಾಯಿನ ತುರ್ಕೊಂಡು ಅದನ್ನು ಮಿಕ್ಸಿಲಿ ರುಬ್ಬಿ ನೀರು ಹಾಕಿ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ನೀರನ್ನ ಕೂಡ ಹಾಕಿದ್ದೀನಿ. ಕಾಯಿ ಹಾಲು ಕೂಡ ಹಾಕಿದ್ದೀನಿ. ಅದನ್ನು ಕಾಯಲ್ಲಿ ಅಂತಾರೆ, ಕಾಯಲ್ಲಿ ಕೂಡ ಹಾಕಿ ಕುದ್ದಿದೆ. ಇವಾಗ ನಾನು ಆಲ್ರೆಡಿ 2 ಗ್ಲಾಸ್ ಅಕ್ಕಿನ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆನಲ್ಲ, ಆ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಇದು ಕುದಿ ಬರಬೇಕು. ಇವಾಗ ನೋಡಿ, ಇವಾಗ ಹಿಂಗೆ ಒಂದು ಸತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಾಯಲ್ಲಿ ಹಾಕಿ ಗೀ ರೈಸ್ ಮಾಡೋದ್ರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾದರೂ ಹಾಕ್ಬೋದು, ಉಪ್ಪು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾವು ಕುರ್ಮ ಕೂಡ ಉಪ್ಪು ಹಾಕಿರ್ತೀವಿ. ನಾನು ಇವಾಗ ಗೀ ರೈಸ್ಗೂ ಕೂಡ ಸ್ವಲ್ಪ ಉಪ್ಪು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಷಿಲ್ನ ತೊಗೊಂಡಿದ್ದೀನಿ. ಉಪ್ಪು ಹಾಕಿರೋ ವಿಡಿಯೋ ಸ್ಕಿಪ್ ಆಗಿದೆ, ಸಾರಿ ಕೇಳ್ತಾ ಇದ್ದೀನಿ ನಾನು. ನೋಡಿ ಇವಾಗ ಗೀ ರೈಸ್ ಕೂಡ ಆಗಿಬಿಡುತ್ತೆ. ಅಷ್ಟರೊಳಗಡೆ ನಾನು ಆ ಕುರ್ಮಾಗೆ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಜಾರ್ಗೆ ರುಬ್ಬಿರೋದು ಕಾಯಿ ಇದ್ದಿದ್ದು ಇತ್ತಲ್ಲ, ಅದಕ್ಕೆ ಸ್ವಲ್ಪ ಕಾಯಿನ ಉಳಿಸ್ಕೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಪುದೀನ ಹಾಕ್ಕೊತಾ ಇದ್ದೀನಿ ನಾನು. ಪುದೀನ ಕೊತ್ತಂಬರಿ ಸೊಪ್ಪು ಎರಡನ್ನೂ ಹಾಕೋತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಪುದೀನ ಕೊತ್ತಂಬರಿ ಸೊಪ್ಪು ಎರಡನ್ನೂ ಹಾಕಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ನೀರು ಹಾಕಿ ಹಸಿಮೆಣ್ಸಿನ್ಕಾಯಿ ಕೂಡ ನಾನು ಇವಾಗಲೇ ಹಾಕೋತೀನಿ. ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ, 4ರಿಂದ 5 ಕೂಡ ಹಾಕ್ಬೋದು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಒಂದು ಟೊಮೊಟೊ ಹಾಕ್ಕೊತಾ ಇದ್ದೀನಿ ಕುರ್ಮಾಗೆ ರುಬ್ಲಿಕ್ಕೆ. ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ. ಒಂದು ಅರ್ಧ ಗೆಡ್ಡೆಯಷ್ಟು ಈರುಳ್ಳಿ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಈರುಳ್ಳಿ, ಸ್ವಲ್ಪ ಕಾಯಿ ತುರಿ ಹಾಕೋತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕೋತಾ ಇದ್ದೀನಿ ನಾನು. ಈ ಕುರ್ಮಾಗೆ ಗಸಗಸೆ ಹಾಕೋದೇ ಒಂದು ಎಕ್ಸ್ಟ್ರಾ ಫ್ಲೇವರು, ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಕುರ್ಮಾಗೆ ಗಸಗಸೆ ಹಾಕೋದ್ರಿಂದ. ನೋಡಿ ಇವಾಗ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಪೇಸ್ಟ್ ಕೂಡ ಹಾಕ್ಬೋದು, ಇಲ್ಲ ಪೇಸ್ಟ್ ಇಲ್ಲ ಅಂದರೆ ಈ ಟೈಮಲ್ಲಿ ನಾವು ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಬಿಡಿಸಿ ಹಚ್ಚಿ ಈ ರೀತಿಯಾಗಿ ಹಾಕಿ ರುಬ್ಕೋಬೋದು. ನನ್ನ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದಿದ್ದರಿಂದ ನಾನು ಇದಕ್ಕೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಬೇಡ ಅಂದರೆ ಹಾಗೆ ಕೂಡ ಹಾಕ್ಕೋಬೋದು ಒಗ್ಗರಣೆಗೆ. ನಾನು ಈ ರೀತಿ ರುಬ್ಬಾಕ್ಬಿಡೋಣ ಅಂದ್ಬಿಟ್ಟು ಈ ರೀತಿಯಾಗಿ ರುಬ್ಕೋತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ರುಬ್ಕೊಂಡು ಬಂದು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನುಣ್ಣಗೆ ರುಬ್ಬಿದ್ದೀನಿ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ನೋಡಿ ಸ್ವಲ್ಪ ಕ್ಯಾಮ್ರಾನ ಫಿಕ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ನೋಡಿ ಸ್ವಲ್ಪ ಸೈಡಿಂದೆಲ್ಲ ಬಂದ್ಬಿಟ್ಟಿದ್ದೆ, ಪ್ಲೀಸ್ ಇಗ್ನೋರ್ that. ನೋಡಿ ಇವಾಗ ಕುಕ್ಕರ್ಗೆ ಎಣ್ಣೆ ಹಾಕೋತಾ ಇದ್ದೀನಿ. ನೋಡಿ ಕುಕ್ಕರ್ಗೆ ಎಣ್ಣೆ ಹಾಕಿ ಕುಕ್ಕರ್ ಕಾಯ್ದಿತ್ತಲ್ಲ, ಇವಾಗ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿಕೊಂಡು ಪಲಾವ್ ಎಲೆ, ಪಲಾವ್ ಐಟಮ್ಸ್ ಇದ್ದರೆ ಹಾಕೋಬೋದು. ನಾನು ಪಲಾವ್ ಎಲೆ, ಏಲಕ್ಕಿ ಕಾಯಿ, ಚಕ್ಕೆ ಲವಂಗ ಹಾಕ್ಕೊಂಡು ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಂಡು ಹುರ್ಕೋತಾ ಇದ್ದೀನಿ. ನಾವು ಆಲ್ರೆಡಿ ರುಬ್ಬಿ ರೆಡಿ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ. ಇವಾಗ ಇದಕ್ಕೆ ನಾನು ಮಶ್ರೂಮು ಮತ್ತು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ತರಕಾರಿಗಳೆಲ್ಲ ಹಾಕೋತಾ ಇದಕ್ಕೆ ಪನ್ನೀರ್ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಈ ಬಾರಿ ಮಶ್ರೂಮ್ ಹಾಕಿ ಮಾಡಿದ್ದೆ. ನಾನು ಪ್ರತಿ ಸತಿ ಪನ್ನೀರ್ ಹಾಕು ಮಾಡ್ತೀನಿ, ಮಶ್ರೂಮ್ ಹಾಕು ಮಾಡ್ತೀನಿ, ಎರಡೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಬಾರಿ ಪನ್ನೀರ್ ಹಾಕೋಕ್ಕಾಗಿಲ್ಲ, ಅದರಿಂದ ಮಶ್ರೂಮ್ ಹಾಕಿದ್ದೀನಿ. ಮಶ್ರೂಮ್ ಹಾಕ್ಬಿಟ್ಟು ಅದು ಚೆನ್ನಾಗಿ ಮಶ್ರೂಮ್ನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಮಶ್ರೂಮೆಲ್ಲ ಹಾಕಿದ್ದೀನಿ. ಇವಾಗ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇವಾಗ ತರಕಾರಿ ಏನು ಬೇಕಾದ್ರೂ ತರಕಾರಿ ಹಾಕ್ಬೋದು, ಹೂಕೋಸು ಹಾಕ್ಬೋದು, ಎಲ್ಲ ಚೆನ್ನಾಗಿರುತ್ತೆ. ತರಕಾರಿಗಳು ಏನು ಹಾಕಿದ್ರು ಟೇಸ್ಟ್ ಚೆನ್ನಾಗಿರುತ್ತೆ. ಬೀಟ್ರೋಟ್ ಹಾಕ್ಬೋದು, ಗೆಡ್ಡೆಕೋಸು ಹಾಕ್ಬೋದು, ಯಾವ್ದು ಹಾಕಿದ್ರು ಚೆನ್ನಾಗಿರುತ್ತೆ. ನಾನು ಬೀನ್ಸು, ಕ್ಯಾರೆಟು, ಹುಳ್ಳಿಕಾಯಿ, ಸಾರಿ ಬೀನ್ಸು, ಕ್ಯಾರೆಟು, ಟೊಮೊಟೊ, ಆಲೂಗೆಡ್ಡೆ
ಹಾಕಿದ್ದೀನಿ, ಗೆಡ್ಡೆಕೋಸು ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇದು ನಾನು ಆಲ್ರೆಡಿ ಬಟಾಣಿನ ನೈಟೇ ನೆನೆಸಿಟ್ಟಿದ್ದೆ. ಆ ಬಟಾಣಿ ಕೂಡ ಇದ್ರ ಜೊತೆನೇ ತೊಳೆದ್ಬಿಟ್ಟು ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇವಾಗೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನೀರಿನ ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ದೀನಿ, ಯಾವ ಹದದಲ್ಲಿ ನೀರಿರಬೇಕು ಅಂತ. ನಾನು ಪಲ್ಯ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗೀ ರೈಸ್ಗೆ ಕುರ್ಮಾ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತುಂಬ ಗಟ್ಟಿಯಾಗಿ ಮಾಡ್ಕೋತಲ್ಲ ನಾನು. ಇವಾಗ ಮಿಕ್ಸ್ ಮಾಡಿಕೊಂಡು ತಿನ್ನಲಿ ಥರ ಇರಬೇಕಲ್ವ ಅಂತ ಅಂದ್ಬಿಟ್ಟು ಈ ರೀತಿ ಹದದಲ್ಲಿ ಇಟ್ಕೊಂಡು ಇದಕ್ಕೆ ಮೆಣಸಿನ್ಕಾಯಿ ಕೂಡ ಹಾಕಿದ್ದೆ. ಸ್ವಲ್ಪ ಖಾರದ ಪುಡಿ, ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಫೈನಲಿ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕಿದ್ರೆ ರೆಡಿ ಆಗುತ್ತೆ. ಕಾಯಿ ತುರಿ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡಿ 2 ವಿಷಿಲ್ ಕೂಗಿಸ್ಕೊತೀನಿ. ಇವಾಗ ಗೀ ರೈಸ್ ಕೂಡ ರೆಡಿಯಾಗಿದೆ. ಅದನ್ನು ಕೂಡ ತೆಗೆದು ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಗಿದೆ ಅಂತ. ತುಂಬ ಉಡಿ ಉಡಿಯಾಗಿತ್ತು. ನಾನೇನು ಅಂಗಡಿ ಅಕ್ಕಿ ಎಲ್ಲ ಯೂಸ್ ಮಾಡಿ ಮಾಡಿಲ್ಲ, ರೇಷನ್ ಅಕ್ಕಿನೇ ಯೂಸ್ ಮಾಡಿಬಿಟ್ಟು ನಾನು ಗೀ ರೈಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಅಂಗಡಿ ಅಕ್ಕಿ ಮಾಡಿ ನಾವು ಗೀ ರೈಸ್ ಮಾಡಬೇಕಂತೇನಿಲ್ಲ, ಉಸಕಿ ಅಕ್ಕಿಲೂ ಕೂಡ ತುಂಬ ಉದ್ದುದ್ರಾಗಿ ಗೀ ರೈಸ್ ಮಾಡೋದು ಅಂತ ತೋರಿಸಿದ್ದು ನಾನು. ಈಗ ಕುರ್ಮ ಕೂಡ ರೆಡಿಯಾಗಿದೆ ನೋಡಿ. ತರಕಾರಿ ಕುರ್ಮ ಕೂಡ ರೆಡಿಯಾಗಿದೆ, ಗೀ ರೈಸ್ ಕೂಡ ರೆಡಿಯಾಗಿದೆ. ತುಂಬಾ ಚೆನ್ನಾಗಿತ್ತು. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದರು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಕೂಡ ಭಾವಿಸಿದ್ದೀನಿ. ನೀವು ಮನೇಲಿ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗಿತ್ತು ಗೀ ರೈಸ್ ಮತ್ತು ಕುರ್ಮ. ನಾನು ಮತ್ತೆ ಊಟ ಎಲ್ಲ ತಿಂದ್ಕೊಂಡು ಮತ್ತೆ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಸಂಜೆ ನಾನು ಮತ್ತೆ ರಾಗಿ ಮಿಷಿನ್ಗೆ ಹಾಕ್ಸ್ಕೊಡ್ಬೇಕಾಯ್ತು ಸರಿ ಅಂತ ಅಂದ್ಬಿಟ್ಟು ಸ್ವಲ್ಪ ರಾಗಿ ಹಸಿಟ್ಟು ಮತ್ತು ಅಕ್ಕಿ ಹಸಿಟ್ಟನ್ನ ತೊಗೊಂಡೋಗಿ ಮಿಷಿನ್ ಕೂಡ ಹಾಕ್ಸ್ಕೊಂಬಂದೆ. ಹಾಕ್ಸ್ಕೊಂಬರ್ಬೇಕಾದ್ರೆ ಅಲ್ಲೂ ಕೂಡ ಒಂದು ಕ್ಲಿಪ್ಪಿಂಗ್ನ ನಾನು ಶೂಟ್ ಮಾಡಿಕೊಂಡೆ. ರಾಗಿ ಹಸಿಟ್ಟು ಮತ್ತು ಅಕ್ಕಿ ಹಸಿಟ್ಟು ಹಾಕಿಸ್ಕೊಂಡು ಮನೆಗೆ ಬಂದೆ. ಇದರಲ್ಲಿ ಏನಪ್ಪ ಟಿಪ್ಸ್ ಕೊಡ್ತಾಯಿದ್ದೀನಿ ಅಂದರೆ, ನಾವು ಯಾವುದೇ ಹಸಿಟ್ಟನ್ನ ಹಾಕ್ಸ್ಕೊಂಬಂದ ತಕ್ಷಣ ಈ ರೀತಿಯಾಗಿ ಲಿಡ್ನ ಕ್ಲೋಸ್ ಮಾಡಿ ಇಡಬಾರ್ದು. ನಾವು ಲಿಡ್ನ ಓಪನ್ ಮಾಡಿ ಇಡೋದ್ರಿಂದ ಬಿಸಿ ಸ್ವಲ್ಪ ಗಾಳಿ ತಣ್ಣಗಾಗಬೇಕು. ನೋಡಿ, ಇವಾಗ ಹಿಂಗೆ ಹಸಿಟ್ಟು ಹಾಕ್ಸ್ಕೊಂಬಂದಿರ್ತೀವಲ್ಲ, ಇದು ಸ್ವಲ್ಪ ಬಿಸಿ ಇರುತ್ತೆ. ಇದು ತಣ್ಣಗಾದ್ಮೇಲೆ ನಾವು ಲಿಡ್ನ ಕ್ಲೋಸ್ ಮಾಡಿ ಇಡಬೇಕು. ಆವಾಗ ಹಸಿಟ್ಟು ತುಂಬ ದಿನ ಬಾಳಿಕೆ ಬರುತ್ತೆ. ಇಲ್ಲ ಅಂತಂದರೆ ಹುಳ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ನಾನು ನಿಮಗೆ ಈ ರೀತಿಯಾಗಿ ತೋರಿಸ್ಕೊಡಿ. ಇದು ಆರ್ಕೊಂಡ್ಮೇಲೆ ನಾನು ಲಿಡ್ನ ಕ್ಲೋಸ್ ಮಾಡ್ತೀನಿ. ಅದಾದಮೇಲೆ ಒಂದು ಸಾರಿ ಕುಚ್ಚು ಕಟ್ಟೋದಿತ್ತು. ನಾನು ಕುಚ್ಚು ಕಟ್ಟೋ ಏನು ವಿಡಿಯೋ ಮಾಡಿಲ್ಲ. ನಾನು ಆಲ್ಮೋಸ್ಟ್ ತುಂಬ ವಿಡಿಯೋಗಳಲ್ಲಿ ಕುಚ್ಚು ಕಟ್ಟಿ ತೋರಿಸಿದ್ದೀನಿ. ಇದು ಒಂದು ಸ್ಯಾರಿ 1-2 ಅವರ್ಸಲ್ಲಿ ಸ್ಯಾರಿ ಕುಚ್ಚು ಕೂಡ ಕಟ್ಟಿದೆ. ಅದಾದಮೇಲೆ ಸಂಜೆ ಆಗಿತ್ತು. ಸಂಜೆ ನನ್ನ ಮಗ ವಿಡಿಯೋ ಕೂಡ ಆ ಪೂಜೆ ಕೂಡ ಮಾಡ್ತೀನಿ ಅಂದ, ಅದನ್ನು ಕೂಡ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ಮಾಡಿಕೊಂಡೆ. ಅವನೇ ಯಾವಾಗಲೂ ಈ ನಡುವೆ ನಾನು ನನ್ನ ಮಗನಿಗೆ ಹೇಳ್ಕೊಡ್ತಾ ಇದ್ದೀನಿ ಪೂಜೆ ಎಲ್ಲ ಮಾಡೋದು ಎಲ್ಲ ಹೇಳ್ಕೊಡೋಣ ಅಂತ ಅಂದ್ಬಿಟ್ಟು ನನ್ನ ಮಗನ ಕೈಯಲ್ಲೇ ಕೂಡ ಪೂಜೆ ಎಲ್ಲ ಮಾಡಿಸ್ದೆ. ಅವನು ಕೂಡ ಪೂಜೆ ಎಲ್ಲ ಮಾಡ್ದ ಮನೇಲಿ. ಮತ್ತು ಸಂಜೆ ನಾವು ಅಡುಗೆ ಊಟ ಎಲ್ಲ ಮಾಡಿದ್ವಿ, ನಾನ್ ವೆಜ್ ಮಾಡಿದ್ವಿ. ಸಂಡೇ ಬಂದುಬಿಟ್ಟು ಫ್ರೈಡೇ ಮತ್ತು ಫ್ರೈಡೇ ನಾವು ನಾನ್ ವೆಜ್ನ ಮಾಡಿದ್ವಿ ಬರ್ತಡೇ ದಿನ. ಸರಿ, ಕೇಕೆಲ್ಲ ಏನು ಕಟ್ ಮಾಡೋಕ್ಕಾಗಲಿಲ್ಲ ಸರಿ ಅಂದ್ಬಿಟ್ಟು ನಾನ್ ವೆಜ್ನ ಮಾಡಿದ್ವಿ. ಎಲ್ಲರೂ ಬಂದಿದ್ದರು. ಅವ್ರು ಬಂದಾಗ ನಾನು ಯಾವುದೇ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಸ್ವಲ್ಪ ಅಡುಗೆ ಮಾಡೋದ್ರಲ್ಲೇ ಬ್ಯುಸಿ ಆಗೋದೆ, ಯಾವುದೇ ವಿಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ಮಾಡಿದ್ದೆ ಅವತ್ತಿನ ದಿನ ಅನ್ನೋದು ನಾನು ನೆಕ್ಸ್ಟು ಆ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಎಲ್ಲರೂ ವಿಶ್ ಮಾಡಿ.